ಸ್ನೇಹಿತರೆ, ಎಲ್ಲ ಒಂದು ಅಭ್ಯರ್ಥಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಕಾರ್ಮಿಕರ ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂತ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಎಲ್ಲಿಂದ ರಿಲೀಸ್ ಮಾಡಿದ್ದಾರೆ ಇಲ್ಲಿ ನೋಡಿ, ಕಾರ್ಮಿಕರ ರಾಜ್ಯ ವಿಮಾ ನಿಗಮ ಅಂತೇಳಿ ಈ ಒಂದು ಸಂಸ್ಥೆಯಿಂದ ನೇಮಕಾತಿ ಆಗ್ತಾ ಇದೆ. ಕಾರ್ಮಿಕರ ಮತ್ತು ಉದ್ಯೋಗ ಸಚಿವಾಲಯ, ಭಾರತ ಸರ್ಕಾರ. ಅಂದ್ರೆ ಸರ್ಕಾರಿ ನೌಕರಿ ಆಗಿರತ್ತೆ. ತುಂಬಾ ಜನ ಕೇಳ್ತಾ ಇದ್ದಾರೆ ಸರ್ಕಾರಿ ಹುದ್ದೆಗಳು ಯಾವ್ದಾದ್ರು ಇದ್ರೆ ತಿಳಿಸಿ ಅಂತ ಹೇಳಿ. ಈಗ ಆಫೀಸಲ್ಲಿ ಆಗಿರುವಂತ ನೋಟಿಸ್ ರಿಲೀಸ್ ಮಾಡಿದ್ದಾರೆ, ಅದರ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ಕೆಲವು ಜನರಿಗೆ ಗೊತ್ತಾಗ್ತಿದ್ದಲ್ಲ, ಮೊದಲಿಗೆ ತಿಳಿಸ್ಕೊಡ್ತಾ ಇದ್ದೇನಲ್ಲ, ಅದು ಎಡಿಟಿಂಗ್ ಮಾಡಿ ತಿಳಿಸ್ಕೊಡ್ತೇನೆ ಅಂತ ಹೇಳಿ ತುಂಬಾ ಜನ ಹೇಳ್ತಾ ಇದ್ರು. ಈಗ ನಿಮಗೆ ಲೈಫ್ ಪ್ರೊಫೈಲ್ ತಿಳಿಸ್ಕೊಡ್ತಾ ಇರೋದು, ನೋಟಿಸ್ ಏನ್ ಬಂದಿದೆ ಅದರ ಪ್ರಕಾರ ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತೆ ಕೆಲವು ಜನ ಏನ್ ಮಾಡ್ತಾರ ಅಂದ್ರೆ, ಅರ್ಜಿ ಸಲ್ಲಿಸೋ ಸಮಯದಲ್ಲಿ ನೀವು ಮೊದಲಿಗೆ ಯಾವ್ದಾದ್ರು ಕೆಲಸ ಮಾಡ್ತಾ ಇರ್ತಾರ, ಉದಾಹರಣೆಗೆ ಸರ್ಕಾರಿ ನೌಕರಿನೇ ಮಾಡ್ತಾ ಇರ್ತಾರ, ಆದ್ರೆ ಈಗ ಮತ್ತೊಂದ್ ಸಲಿಗೆ ಅರ್ಜಿ ಸಲ್ಲಿಸ್ತಾ ಇರ್ತಾರ. ನೋಡಿ, ಒಂದ್ ಹುದ್ದೆ ಪಡಿಬೇಕಂದ್ರೆ ತುಂಬಾ ಕಷ್ಟ ಆಗತ್ತೆ, ಅದು ನಿಮಗೂ ಕೂಡ ಗೊತ್ತು ಸರ್ಕಾರಿ ಹುದ್ದೆ ಪಡಿಬೇಕಂದ್ರೆ. ಆದ್ರೆ ಒಂದ್ ಹುದ್ದೆಯಲ್ಲಿ ನೀವು ಕೆಲಸ ಮಾಡ್ತಾ ಇರ್ತಾರ, ಇನ್ನೊಂದು ಪೋಸ್ಟಿಗೆ ಅಪ್ಲೈ ಮಾಡ್ತಾರ. ನೋಡಿ, ಈಗೇನು ಸಿಕ್ತಲ್ಲ ಆ ಒಂದು ಪೋಸ್ಟ್, ಈ ಒಂದ್ ಏನಾದ್ರು ಪೋಸ್ಟ್ ಸಿಕ್ತಂದ್ರೆ ಇದಕ್ಕಿಂತ ಜಾಸ್ತಿ ಸಂಬಳದ್ದು ಅದು ಮೊದಲನೇ ಪೋಸ್ಟ್ ಇರತ್ತೆ, ಅದಕ್ಕೆ ರಾಜೀನಾಮೆ ಕೊಡ್ಬೇಕಾಗತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಮೊದಲಿಗೇನು ಪೋಸ್ಟ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಸರ್ಕಾರಿ, ಅದ್ರ ರಾಜೀನಾಮೆ ಕೊಡಬೇಕು. ಅದಕ್ಕೆ ರಾಜೀನಾಮೆ ಕೊಟ್ರೆ ಈ ಒಂದು ಕೆಲಸ ಮಾಡೋದಕ್ಕೆ ಅವಕಾಶ ಇರತ್ತೆ. ಅಥವಾ ಒಬ್ಬ ವ್ಯಕ್ತಿ ಅಡ್ಡಾಡಿ ಕೆಲಸ ಮಾಡೋ ರೂಲ್ಸೇ ಇಲ್ಲ, ಕಾನೂನಲ್ಲೇ ಆ ಒಂದು ರೂಲ್ಸ್ ಇಲ್ಲ. ಆ ರೀತಿಯಾಗಿ ಏನಾದ್ರು ಮಾಡಿದ್ರೆ ಕಾನೂನು ಬಾಹಿರ ಆಗತ್ತೆ. ನಿಮಗೇನು ಶಿಕ್ಷೆ ಕೊಡ್ಬೇಕಲ್ಲ ಸರ್ಕಾರ ಅದೇ ರೀತಿಯಾಗಿ ಕಾನೂನು ಕ್ರಮವಾಗಿ ನಿಮ್ಗೆ ಶಿಕ್ಷೆ ಕೊಡ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ಕಾನೂನು ಬದ್ಧತೆಯಿಂದ ಕಾನೂನು ಕಾಪಾಡಿಕೊಂಡು ಕೆಲಸ ಮಾಡಿ. ಒಬ್ಬ ವ್ಯಕ್ತಿ ಒಂದೇ ಸರ್ಕಾರ ಹುದ್ದೆ ಪಡೋದಕ್ಕೆ ಅವಕಾಶ ಇರತ್ತೆ, ಅದಕ್ಕಿಂತ ಜಾಸ್ತಿ ಪಡೋದಕ್ಕೆ ಅವಕಾಶ ಇಲ್ಲ. ಈ ಒಂದು ಮಾತನ್ನ ಈ ಒಂದು ಪೀಠಿಗೆ ಯಾಕೆ ಹಾಕ್ತಾ ಇದ್ದೇನೆ ಅಂದ್ರೆ, ತುಂಬಾ ಜನ ಕೇಳಿದ್ರೆ ಇನ್ಸ್ಟಾಗ್ರಾಮ್ದಲ್ಲಿ, ಆ ಒಬ್ಬರಿಗೆ ಮೆಸೇಜ್ ಮಾಡೋಕ್ಕಿಂತ ಎಲ್ಲರಿಗೆ ಮೆಸೇಜ್ ಮಾಡಿದ್ರೆ, ಎಲ್ಲರಿಗೆ ಒಂದು ಮಾಹಿತಿ ತಿಳಿಸ್ಕೊಟ್ರೆ ನನ್ನಿಂದ ಕೆಲವು ಜನಕ್ಕೆ ಹೆಲ್ಪ್ ಆಗತ್ತೆ. ಆ ಒಂದು ವ್ಯಕ್ತಿ ಮಾಡಿದಂಥ ಮೆಸೇಜ್ಗಿಂತ ಅವನಿಂದ ಕೆಲವು ಜನಕ್ಕೆ ಹೆಲ್ಪ್ ಆಗತ್ತೆ. ಅದೇ ಒಂದು ಕಾರಣಕ್ಕೆ ಇಲ್ಲಿ ಮಾತನ್ನ ತಿಳಿಸ್ಕೊಟ್ಟಿದ್ದೇನೆ. ನಿಮ್ ಟೈಮ್ ಎಷ್ಟಾಗತ್ತೆ ನನಗೂ ಕೂಡ ಗೊತ್ತು, ನಿಮಗೂ ಕೂಡ ಗೊತ್ತು. ಕೆಲವು ಜನ ಬೈತಾ ಇರಬಹುದು, ಸರ್ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀರಾ ಅಂತ ಹೇಳಿ. ಅನಿವಾರ್ಯತೆ, ಯಾಕಂದ್ರೆ ಕೆಲವು ಜನ ಗೊತ್ತಿರತ್ತೆ, ಕೆಲವು ಜನ ಗೊತ್ತಿರೋದಿಲ್ಲ, ಎಲ್ಲ ಹೇಳಬೇಕಾಗತ್ತೆ. ಬನ್ನಿ, ನಿಮ್ಮೊಂದು ಟೈಮ್ ಕೂಡ ವೇಸ್ಟ್ ಮಾಡಲ್ಲ, ಯಾವ ಪೋಸ್ಟು ಏನು ಅಂತ ಅಂತ ತಿಳಿಸ್ಕೊಡ್ತಾನೆ. ನೋಡಿ, ಇದು ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ನೇಮಕಾತಿ ಆಗಿರತ್ತೆ. ಮತ್ತೆ ಇಲ್ಲಿ ಖಾಲಿರುವಂತ ಪೋಸ್ಟ್ ಹೆಸರು, ಮೊದಲಿಗೆ ಪೋಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಎರಡು ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಎರಡು ನೋಟಿಸ್ದಲ್ಲೇ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಮೊದಲನೇ ನೋಟಿಸ್, ಎರಡನೇ ನೋಟಿಸ್, ಎರಡು ನೋಟಿಸ್ ಆಗಿರತ್ತೆ, ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಆ ಜೂನಿಯರ್ ರೆಸಿಡೆಂಟ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಮೊದಲನೇದಾಗಿ ಈ ಒಂದು ಜೂನಿಯರ್ ರೆಸಿಡೆಂಟ್ ಪೋಸ್ಟ್ಗೆ ಅರ್ಜಿ ಕರೆದಿದ್ದಾರೆ. ಅದರ ಬಳಿಕ ಹಿರಿಯ ನಿವಾಸಿಗಳಂತ ಹೇಳಿ ಖಾಲಿ ಇರತ್ತೆ, ಅದು ಕೂಡ ಇದೊಂದು ಪೋಸ್ಟ್ದಲ್ಲಿ ಅರ್ಜಿ ಕರೆದಿದ್ದಾರೆ. ಅದರ ಇನ್ನೊಂದು ನೋಟಿಫಿಕೇಶನ್ ಆಗಿರತ್ತೆ, ಅದರದ್ದು ಇದರಲ್ಲೇ ತಿಳಿಸ್ಕೊಡ್ತಾನೆ.
ಕನ್ಫ್ಯೂಸ್ ಆಗಬೇಡ. ಜೂನಿಯರ್ ರೆಸಿಡೆಂಟು, ಇದು ನಂತರ ಹಿರಿಯ ನಿವಾಸಿ, ಎರಡು ಖಾಲಿ ಇರತ್ತೆ. ನೇರ ನೇಮಕಾತಿ ಅಂದರೆ ಡೈರೆಕ್ಟ್ ಸಂದರ್ಶನ ಮುಖಾಂತರಾಗಿ ಪಡ್ಕೋಬೋದಾಗಿರತ್ತೆ. ಇಲ್ಲಿ ನೋಡಿ, ಸಂದರ್ಶನ ಡೇಟ್ ಅಂತೇಳಿ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಡೇಟನ್ನು ನೋಡ್ಕೊಳ್ಳಿ. ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತು ನಿಮಿಷ ತನಕ ನಿಮಗೆ ಒಂದು ಸಂದರ್ಶನ ನಡೆಸ್ತಾರೆ. ಆ ಒಂದು ಸಂದರ್ಶನಕ್ಕೆ ಹಾಜರಾತಿ ಕೊಟ್ಟು ನೀವೇನು ಪ್ರದರ್ಶನ ಮಾಡಬೇಕು, ಹುದ್ದೆನ ಪಡಿಬೇಕಂತ ಇದ್ದಾರಲ್ಲ, ಅದನ್ನಲ್ಲಿ ತಗೋಬಹುದು. ಅದ್ರ ಬಳಿಕ ನಿಮ್ಮ ಒಂದು ವಯೋಮಿತಿಗೆ ಸ್ವಲ್ಪ ಮಾಹಿತಿ ನೋಡಿ. ಹದಿನೆಂಟು ವರ್ಷ ಆಗಿರಲೇಬೇಕು ಮಿನಿಮಮ್ ಆಗಿ ಹದಿನೆಂಟರಿಂದ. ಆ ಮೊದಲನೇದಾಗಿ ರೆಸಿಡೆಂಟ್ ಪೋಸ್ಟ್ಗಳಿಗೆ ನಲ್ವತ್ತು ವರ್ಷ ಇರತ್ತೆ ಗರಿಷ್ಠ ವಯೋಮಿತಿ. ಈ ಒಂದು ಪೋಸ್ಟ್ಗಳಿಗೆ ನಲ್ವತ್ತೈದು ವರ್ಷ ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಹತೆ ಏನಾಗಿರ್ಬೇಕು ನೋಡಿ, M B B S pass ಆಗಿರ್ಬೇಕಾಗತ್ತೆ. M B B S complete ಮಾಡಿದಂಥ ವಿದ್ಯಾರ್ಥಿಗಳು ಜೂನಿಯರ್ ರೆಸಿಡೆಂಟ್ ಪೋಸ್ಟ್ಗೆ ಎಂ ಬಿ ಬಿ ಎಸ್ ಆಗಿರಬೇಕು. ಈ ಒಂದು ಹಿರಿಯ ನಿವಾಸಿ ಹುದ್ದೆಗಳಿಗೆ ಎಮ್ ಡಿ ಆಗ್ಬೋದು, ಎಮ್ ಎಸ್ ಸಿ ಆಗ್ಬೋದು, ಡಿ ಎನ್ ಬಿ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ಅದರ ಬಳಿಕ ಆಯ್ಕೆದ ಅಭ್ಯರ್ಥಿಗೆ ಎಷ್ಟು ಸಂಬಳ? ಈ ಒಂದು ಪೋಸ್ಟ್ಗಳಿಗೆ ಅಂದರೆ ನಿವಾಸಿ ಪೋಸ್ಟ್ಗಳಿಗೆ ಅರವತ್ತೇಳು ಸಾವಿರದ ಏಳ್ನೂರ ವೇತನ ಇರತ್ತೆ. ಅದು ಮೊದಲನೇ ಪೋಸ್ಟ್ ಇದೆಯಲ್ಲ, ರೆಸಿಡೆಂಟ್ ಪೋಸ್ಟ್ಗಳಿಗೆ ಒಂದು ಲಕ್ಷದ ಸುಮಾರು ಹತ್ತೊಂಬತ್ತು ಸಾವಿರ ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾರೆ. ಮೇಲ್ಗಡೆ ಚಿಲ್ಲರೆ ಇರತ್ತೆ, ಹತ್ತೊಂಬತ್ತು ಸಾವಿರಕ್ಕಿಂತ ಮೇಲ್ಗಡೆ ಚಿಲ್ಲರೆ ಇದೆ, ಅದು ನೀವು ನೋಡ್ಕೋಬೋದು. ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ತನಕ ಸ್ಟಾರ್ಟಿಂಗ್ನಲ್ಲಿ ಸ್ಯಾಲ್ರಿ ಇರತ್ತೆ. ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ. ಎಸ್ ಸಿ ಆಗ್ಬೋದು, ಎಸ್ ಟಿದವ್ರು ಆಗ್ಬೋದು, ಅದ ನಂತರ ಒ ಬಿ ಸಿದವ್ರು ಆಗ್ಬೋದು, ಅದ ನಂತರ ಇ ಡಬ್ಲ್ಯೂ ಎಸ್ ಆಗ್ಬೋದು, ಒಟ್ಟಾರೆ ಎಲ್ಲ ಒಂದು ವರ್ಗದವರು ಅಪ್ಲೈ ಮಾಡಿ. ಇದರಲ್ಲಿ ಎಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ ಮತ್ತು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೊಟ್ಟಿದ್ದಾರೆ. ಆ ಒಂದು ರೂಲ್ಸ್ ಅನ್ನ ರೆಗ್ಯುಲೇಷನ್ ತಿಳ್ಕೊಬೇಡಿ ತಿಳ್ಕೊಳ್ಳಿ. ಅದ ನಂತರ ನಿಮ್ಮ ಒಂದು ಕ್ಯಾಂಡಿಡೇಟಿಗೆ ಸಂಬಂಧಪಟ್ಟಂತೆ ಇನ್ನಿತರ ಮಾಹಿತಿ ಕೂಡ ಇರತ್ತೆ, ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಆಯ್ಕೆದ ಅಭ್ಯರ್ಥಿಗೆ ಉದ್ಯೋಗ ಸ್ಥಳ ಎಲ್ಲಿ ಕೊಡ್ತಾರೆ ನೋಡಿ, ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ. ಮತ್ತೆ ಇದು ಡೈರೆಕ್ಟ್ ಆಗಿ ಸಂದರ್ಶನಕ್ಕೆ ಹೋಗೋದ್ರಿಂದ ಸಂದರ್ಶನ ವಿಳಾಸ ಸ್ವಲ್ಪ ಗಮನ ಇಟ್ಟು ನೋಡಿ. ಇದೇನು ಸಂದರ್ಶನ ವಿಳಾಸ ಕಾಣಿಸ್ತಾ ಇದೆಯಲ್ಲ, ವೈದ್ಯಕೀಯ ಕಾಲೇಜು, ಸ್ನಾತಕೋತ್ತರ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮತ್ತು ಮಾದರಿ ಆಸ್ಪತ್ರೆ, ರಾಜಾಜಿನಗರ, ಬೆಂಗಳೂರು. ಈ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟು ನೀವು ಸಂದರ್ಶನ ಪಡ್ಕೋಬಹುದು. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಆ ಸಂಸ್ಥೆ ಹೆಸರಿಗಾಗಲೇ ತಿಳಿಸ್ಕೊಟ್ಟಿದ್ದೇವೆ. ಈ ಒಂದು ಸಂಸ್ಥೆಗೆ ಹೋಗಿ ಭೇಟಿ ಕೊಡಿ, ಆ ಒಂದು ಆಸ್ಪತ್ರೆಗೆ ಇರತ್ತೆ, ಅಲ್ಲಿ ಹೋಗಿ. ಇನ್ನು ಕಾರ್ಮಿಕರ ರಾಜ್ಯ ವಿಮಾ ನಿಗಮದಲ್ಲಿ ಅರ್ಜಿ ಕರೆದಿದ್ದಾರೆ, ಅಪ್ಲೈ ಮಾಡಿ. ಮತ್ತು ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ. ಟೋಟಲ್ ಆಗಿ ಆರು ಪೋಸ್ಟ್ ಇರತ್ತೆ. ಮೊದಲನೇ ಪೋಸ್ಟು ಅಂದರೆ ಜೂನಿಯರ್ ರೆಸಿಡೆಂಟ್ ಅಂತ ಏನು ಕರೀತಾರಲ್ಲ, ಅದಕ್ಕೆ ನಾಲ್ಕು ಪೋಸ್ಟ್ ಇರತ್ತೆ. ಇನ್ನು ಉಳಿದಂಥ ನಿವಾಸಿ ಎರಡು ಪೋಸ್ಟ್ ಇರತ್ತೆ. ಟೋಟಲ್ ಆಗಿ ಆರು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಇದರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಅದ ನಂತರ ನಿಮ್ಮೊಂದು ವಿದ್ಯಾರ್ಹತೆ ತಿಳಿಸ್ಕೊಟ್ಟಿದ್ದೇವೆ, ಗೊತ್ತಾಗಿದೆ. ಇನ್ನು ನಿಮ್ಮೊಂದು ವಯೋಮಿತಿ ಕೂಡ ತಿಳಿಸ್ಕೊಟ್ಟಿದ್ದೇವೆ. ಇನ್ನು ಆಯ್ಕೆ ಪ್ರಕಾರದಲ್ಲಿ ನೇರ ನೇಮಕಾತಿ, ಸಂದರ್ಶನ ಇರತ್ತೆ, ಸಂದರ್ಶನ ಮುಖಾಂತರ ಆಯ್ಕೆ ಮಾಡ್ತಾರೆ. ಮತ್ತು ಅರ್ಜಿಗಳು ಅಧಿಸೂಚನೆ ರಿಲೀಸ್ ಮಾಡಿದಂಥ ದಿನಾಂಕ ತಿಳ್ಕೊಂಡಿದ್ದರಲ್ಲಿ ಐದನೇ ತಾರೀಕು ಮತ್ತು ಸಂದರ್ಶನಕ್ಕೆ ಹೋಗುವಂಥ ದಿನಾಂಕ ಹದಿನಾರನೇ ತಾರೀಕು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನೀವೇನಾದರೂ ಡೌಟ್ ಇತ್ತಂದರೆ ಮೆಸೇಜ್ ಮಾಡ್ಬೋದು ಇನ್ಸ್ಟಾದಲ್ಲಿ ಅಥವಾ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಮೆಸೇಜ್ ಮಾಡ್ಬೋದು.
ಇದ್ರ ಬಗ್ಗೆ ಕನ್ಫರ್ಮ್ ಆಗಿ ಅರ್ಥ ಆಗಿದೆ. ಬರೀ ಇದು ಆರು ಪೋಸ್ಟ್ ಇರತ್ತೆ. ಇನ್ನು ಉಳಿದಂಥ ಪೋಸ್ಟ್ ಸರ್ ಯಾವಾಗ ಕರಿಬೋದು ಅಂದ್ರೆ, ಈಗ ಕಾರ್ಮಿಕರ ಇಲಾಖೆಯಲ್ಲಿ ಸುಮಾರು ಎರಡು ಸಾವಿರ ಮೂರು ಸಾವಿರ ಕರೀತಾರಲ್ಲ, ಅದು ಯಾವಾಗ ಕರಿಬೋದು ನೋಡಿ ಸ್ನೇಹಿತರೆ. ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕಾರ್ಮಿಕ ಇಲಾಖೆ ಸಚಿವರು ಯಾವುದೇ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತ ಉತ್ತರ ಕೊಟ್ಟೇ ಇಲ್ಲ. ಅವರು ಯಾವಾಗ ನೇಮಕಾತಿ ಮಾಡ್ಕೋತಾರೆ ಅದು ಕೂಡ ತಿಳಿಸ್ಕೊಟ್ಟಿಲ್ಲ. ಅದ ನಂತರ ಎಷ್ಟು ಹುದ್ದೆಗೆ ಅರ್ಜಿ ಕರೀತಾರೆ ಅದು ಕೂಡ ತಿಳಿಸ್ಕೊಟ್ಟಿಲ್ಲ. ಅದ ನಂತರ ಯಾವಾಗಿನಿಂದ ನೇಮಕಾತಿ ಬರತ್ತೆ, ಯಾವ ಒಂದು ವರ್ಷ ಯಾವ ಒಂದು ತಿಂಗಳು ಅದು ಕೂಡ ತಿಳಿಸ್ಕೊಟ್ಟಿಲ್ಲ. ನನಗನ್ಸೋ ಮಟ್ಟಿಗೆ ಈ ಒಂದು ವರ್ಷದಲ್ಲಿ ಕಾರ್ಮಿಕರ ಇಲಾಖೆಯಲ್ಲಿ ಒಂದು ಸಾವಿರ ಎರಡು ಸಾವಿರ ಪೋಸ್ಟಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಆಗೋದಿಲ್ಲ. ಅಂದ್ರೆ ಮುಂದಿನ ವರ್ಷ ಮುಂದಿನ ವರ್ಷದಲ್ಲೇ ನಿಮಗೆ ನೇಮಕಾತಿ ಆಗುವಂತ ಸಾಧ್ಯತೆ ಇದೆ. ಈಗ ಸಣ್ಣ ಪುಟ್ಟ ಅನುಭವದವರಿಗೆ ಈ ರೀತಿಯಾಗಿ ಅರ್ಜಿ ಕರೀತಿರ್ತಾರೆ. ಅವರಿಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಿಕೊಂಡು ನಿಮ್ಮ ಒಂದು ಪೋಸ್ಟಿಗೆ, ಖಾಲಿರುವಂಥ ಪೋಸ್ಟಿಗೆ ಹುದ್ದೆನ ಪಡ್ಕೊಳ್ಳಿ. ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ. ಏನೇ ಡೌಟ್ ಇತ್ತಂದ್ರೆ ಮೆಸೇಜ್ ಮಾಡಿ ಇನ್ಸ್ಟಾದಲ್ಲಿ ಅಥವಾ ಇದೇ ಒಂದು ಯೂಟ್ಯೂಬ್ ಚಾನಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್.